ಕೆಲಸವೇ ಆಗದೆ 10 ಲಕ್ಷ ಬಿಲ್ಲನ್ನ ಬಳಸಿಕೊಂಡು ಮಹಾಮೋಸ ಮಾಡಲಾಗಿದೆ. ಶವಗಾರದ ದುರಸ್ತಿ, ತುರ್ತು ಚಿಕಿತ್ಸಾ ಘಟಕದ ಹೆಸರಲ್ಲಿ ಹಣವನ್ನ ಲೂಟಿ ಹೊಡೆದಿದ್ದಾರೆ. ತುರ್ತು ಚಿಕಿತ್ಸಾ ಘಟಕದ ಮೇಲೆ ಸಭಾಭವನ ಕಾಮಗಾರಿನೇ ಆಗಿಲ್ಲ, ಆದ್ರೂ ಕೂಡ ದುಡ್ಡು ಹೊಡೆದಿದ್ದಾರೆ. ಎರಡೂ ಕಾಮಗಾರಿಯೂ ಕೂಡ ಆಗದೇನೆ ಬಿಲ್ ಪಾಸ್ ಆಗಿರುವಂತಹ ಮಹಾಭ್ರಷ್ಟಾಚಾರ ನಡೆದಿದೆ. ನವಲಗುಂದ ತಾಲೂಕು ಆಸ್ಪತ್ರೆಯಲ್ಲಿ ಭಾರಿ ಅವ್ಯವಹಾರದ ಆರೋಪ ಕೇಳಿಬರ್ತಿದೆ. ಧಾರವಾಡ ಜಿಲ್ಲೆಯ ನವಲಗುಂದ ಪಟ್ಟಣದಲ್ಲಿರುವಂತಹ ಆಸ್ಪತ್ರೆ ಕೆಲಸಾನೇ ಆಗದೆ ಬಿಲ್ ಪಾಸ್ ಮಾಡಿರುವಂತಹ ಆರೋಪ ಇದೆ. ಎಷ್ಟು ಮೊತ್ತ? 10 ಲಕ್ಷಕ್ಕೂ ಅಧಿಕ ಕಾಮಗಾರಿ ಆಗದೇನೆ ಪಾಸ್ ಮಾಡಿದ್ದಾರೆ ಅನ್ನುವಂತ ಆರೋಪ ಇದೆ. ತಾಲೂಕ್ ಪಂಚಾಯಿತಿ ಕಾಮಗಾರಿಯನ್ನ ಜಿಲ್ಲಾ ಪಂಚಾಯಿತಿಗೆ ವರ್ಗಾಯಿಸಿ ಬಿಲ್ ಪಾಸ್ ಮಾಡಿದ್ದಾರೆ. ಎರಡೂ ಕಾಮಗಾರಿ ನಡೆದೇ ಇದ್ರೂ ಕೂಡ ಬಿಲ್ ಪಾಸ್ ಆಗಿದೆ. ಸದ್ಯ ಬಿಲ್ ಪಾಸ್ ಆಗಿರೋದು ದೃಢಪಟ್ಟಿದೆ. 2022-23ನೇ ಸಾಲಿನ ಕಾಮಗಾರಿಯಲ್ಲಿ ಅವ್ಯವಹಾರ ಆಗಿದೆ ಎನ್ನುವಂತ ಮಹತ್ವದ ಆರೋಪ ಇದು. ಕೆಲಸವೇ ಇಲ್ಲದೆ ಬಿಲ್ಲನ್ನ ಹೆಂಗ ತೆಗಿತಾರೆ? ಯಾರು ಸಹಾಯ ಮಾಡಿದ್ರು? ಇಂಜಿನಿಯರ್ಸ್ ಮಾಡಿದ್ರ? ಸದ್ಯ ಸಾಮಾಜಿಕ ಕಾರ್ಯಕರ್ತ ಮಾಬು ಸಾಬಿದ್ನ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ನವಲಗುಂದದಲ್ಲಾಗಿರುವಂತಹ ಘಟನೆ ಇದು. ಸಾರ್ವಜನಿಕ ತಾಲೂಕು ಆಸ್ಪತ್ರೆಯಲ್ಲಿ ಈ ಘಟಕದ ಹೆಸರಲ್ಲಿ ಮಾಡ್ತೀವಿ ಅನ್ನೋದಾಗಿ ಮಹತ್ವದ ಭ್ರಷ್ಟಾಚಾರದ ಆರೋಪ ಬಂದಿದೆ.
ನಗರದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಯಲ್ಲಿ ಶವಾಗಾರ ದುರಸ್ತಿ ಮತ್ತು ತುರ್ತು ಚಿಕಿತ್ಸಾ ಘಟಕದ ಮೇಲೆ ಸಭಾಭವನ ಒಂದು ನಿರ್ಮಾಣ ಮಾಡ್ತೇವೆ ಅಂತ ಹೇಳಿ ಸನ್ 2022-23ನೇ ಸಾಲಿನಲ್ಲಿ ಸುಮಾರು 10 ಲಕ್ಷ ರೂಪಾಯಿಗಳನ್ನು ಬಿಲ್ ತೆಗೆದಿದ್ದಾರೆ. ಇವತ್ತು ನಾವಿಲ್ಲಿ ವಾಸ್ತವವಾಗಿ ನೋಡಿದಾಗ ಈ ಇರ್ತಕ್ಕಂಥ ಶವಾಗಾರ ಯಾವುದೇ ರೀತಿ ದುರಸ್ತಿ ಆಗಿಲ್ಲ ಮತ್ತು ತುರ್ತು ಚಿಕಿತ್ಸಾ ಘಟಕದ ಮೇಲೆ ಯಾವುದೇ ಸಭಾಭವನ ಕೂಡ ನಿರ್ಮಾಣ ಆಗಿಲ್ಲ. ಇಲ್ಲಿ ಅಧಿಕಾರಿ ಮತ್ತು ಗುತ್ತಿಗೆದಾರರ ವರ್ಗ ಸೇರಿಕೊಂಡು ಈ ಒಂದು ಹಣವನ್ನು ಲಪ್ಟಾಯಿಸಬೇಕಂತೇಳಿ ಒಂದು ಕೆಲಸ ಮಾಡಿದ್ದಾರೆ. ತಾಲೂಕ್ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಅನುದಾನ ಏನು ಪಂಚಾಯತ್ ರಾಜ್ ಇಂಜಿನಿಯರ್ ವಿಭಾಗದವ್ರು ತೆಗೆದುಕೊಂಡು ಅದನ್ನು ಗುತ್ತಿಗೆದಾರ ಕೊಡ್ತಾರೆ. ಗುತ್ತಿಗೆದಾರ ಇವತ್ತಿನವರೆಗೂ ಕೂಡ ಇಲ್ಲಿರ್ತಕ್ಕಂತಹ ಯಾವುದೇ ಇವೆರಡು ಏನು ಕೆಲಸಗಳನ್ನು ಹೇಳ್ತಾರೆ, ಇವತ್ತು ಶವಾಗಾರ ದುರಸ್ತಿ ಮತ್ತು ಏನು ಇವತ್ತು ತುರ್ತು ಚಿಕಿತ್ಸಾ ಘಟಕದ ಮೇಲೆ ಏನು ಸಭಾಭವನ ಅಂತಾರೆ, ಈ ಎರಡೂ ಕೂಡ ಕೆಲಸಗಳು ನಡೆದಿಲ್ಲ. ಹಾಗಾಗಿ ಇವತ್ತು ನಾವು ತಮ್ಮ ವಾಹಿನಿ ಮೂಲಕ ಸ್ಪಷ್ಟ ಹೇಳುವುದಿಷ್ಟೇ, ಇಲ್ಲಿ ಇರ್ತಕ್ಕಂತಹ ಜಿಲ್ಲಾ ಮತ್ತು ಜಿಲ್ಲಾಧಿಕಾರಿಗಳು ಈ ಕುರಿತು ಸಮಗ್ರ ತನಿಖೆ ನಡೆಸಬೇಕು. ಇಲ್ಲಿ ಏನು ಇವತ್ತು ಯಾವುದೇ ರೀತಿ ಒಂದು ಕಾಮಗಾರಿ ನಡೆಸಲಾರದೆ ಇವತ್ತು ಬಿಲ್ಗಳನ್ನು ತೆಗೆದಾರ. ಆ ಬಿಲ್ಗಳನ್ನು ತೆಗಿಲಿಕ್ಕೆ ಮೂಲ ಕಾರಣೀಭೂತರಾಗಿರುವಂತಹ ಇಂಜಿನಿಯರ್ಗಳನ್ನು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಗುತ್ತಿಗೆದಾರ ಏನು ಇವತ್ತು ಕಾಮಗಾರಿ ನಿರ್ವಹಿಸಿದ್ದಾರೆ, ಆ ಗುತ್ತಿಗೆದಾರರ ಮೇಲೆ ಸೂಕ್ತ ರೀತಿಯ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ನಾ ಈ ಮೂಲಕ ಒತ್ತಾಯ ಮಾಡ್ತೇನೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಧಾರವಾಡದ ರಿಪೋರ್ಟರ್ ಶ್ರೀಧರ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಶ್ರೀಧರ್, ಬದುಕಿರುವಂತವ್ರ ಮೇಲೆಲ್ಲ ಏನೇನೋ ಭ್ರಷ್ಟಾಚಾರ ಮಾಡೋದು ಕೇಳಿದೀವಿ, ಈಗ ಶವಗಾರದ ಹೆಸರಲ್ಲೂ ಕೂಡ ಭ್ರಷ್ಟಾಚಾರ ಆಗಿದೆಯಲ್ಲ, ಯಾವ ರೀತಿಯಾಗಿ ಬಿಲ್ಲನ್ನ ಪಾಸ್ ಮಾಡ್ಕೊಂಡ್ರು, ಹೇಗೆಲ್ಲ ನಡೀತು ಈ ಭ್ರಷ್ಟಾಚಾರ, ಏನಿದು ಮಹತ್ವದ ಆರೋಪ ಶ್ರೀಧರ್?
ಖಂಡಿತ ಅಖಿಲೇಶ್, ಈಗಾಗಲೇ ಇದು 2022-23 ಸಾಲಿನಲ್ಲಿ ನಡೆದಂತ ಅವ್ಯವಹಾರ ಅಂತ ಹೇಳಿ ಆರೋಪ ಆಗ್ತಾ ಇರುವಂತದ್ದು. ಸದ್ಯ ಧಾರವಾಡ ಜಿಲ್ಲೆಯ ನವಲಗುಂದ ಏನ್ ಆಸ್ಪತ್ರೆ ಇದೆ, ತಾಲೂಕು ಆಸ್ಪತ್ರೆ ತುರ್ತು ಘಟಕದ ಮೇಲೆ ಒಂದು ಸಭಾಭವನವನ್ನ ಕಟ್ತೀವಿ. ಅಷ್ಟೇ ಅಲ್ಲದೆ ಅಲ್ಲಿಯೇ ಪಕ್ಕದಲ್ಲೇ ಇರುವಂತ ಒಂದು ಶವಾಗಾರ ಏನಿದೆ, ಆ ಶವಾಗಾರನ ದುರಸ್ತಿ ಕಾರ್ಯ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಟ್ಟು 10 ಲಕ್ಷಕ್ಕೂ ಹೆಚ್ಚಿನ ಹಣವನ್ನ ಈಗಾಗಲೇ ಆ ಬಿಲ್ ಅನ್ನ ತೆಗೆಸ್ಕೊಂಡಿದ್ದಾರೆ. ಆದ್ರೆ ಇಲ್ಲಿವರೆಗೂ ಅಂದ್ರೆ ಕಳೆದ 4 ವರ್ಷಗಳಿಂದಲೂ ಕೂಡ ಯಾವುದೇ ರೀತಿಯಾಗಿ ಕೆಲಸ ಕಾರ್ಯ ಇಲ್ಲಿವರೆಗೂ ಕೂಡ ಆಗಿಲ್ಲ. ಇನ್ನು ಶವಾಗಾರದ ತುರ್ತು ಅಂದ್ರೆ ಶವಾಗಾರದ ಒಂದು ಏನು ದುರಸ್ತಿ ಕಾರ್ಯ ಇತ್ತು, ಅದನ್ನ ನೋಡಿದ್ರೆ ಯಾವಾಗ ಶವಾಗಾರ ನಿರ್ಮಾಣ ಆಯಿತು ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿಯಾಗಿ ಅದಕ್ಕೆ ಪೇಂಟ್ ಹಚ್ಚೋದಾಗ್ಲಿ ಅಥವಾ ದುರಸ್ತಿ ಕಾರ್ಯವನ್ನ ಮಾಡೋದಾಗ್ಲಿ ಯಾವುದೂ ಕೂಡ ಮಾಡಿಲ್ಲ. ಈ ನಿಟ್ಟಿನಲ್ಲಿ ಅದು ನಾವು ಕೂಡ ನೋಡಿದಂತ ವೇಳೆಯಲ್ಲಿ ಯಾವುದೇ ರೀತಿಯಾಗಿ ಕೆಲಸ ಮತ್ತು ಕಾರ್ಯಗಳು ಆಗದೇನೆ ಈ ರೀತಿಯಾಗಿ ಬಿಲ್ ತೆಗೆದಿರುವಂತದ್ದು ಸದ್ಯ ಸ್ಥಳೀಯರ ಆರೋಪಕ್ಕೆ ಕಾರಣ ಆಗಿರುವಂತದ್ದು. ಅಷ್ಟೇ ಅಲ್ಲದೆ ಅಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು, ಇನ್ನು ತುರ್ತು ಘಟಕದ ಮೇಲೆ ಒಂದು ಹೊಸ ಒಂದು ಸಭಾಭವನವನ್ನ ಕಟ್ಟಬೇಕಿತ್ತು. ಆ ಕಟ್ಟಬೇಕು ಅನ್ನೋ ಕಾರಣಕ್ಕೇನೆ ಆ ಒಂದು ಬಿಲ್ ಅನ್ನ ಪಾಸ್ ಮಾಡಲಾಗಿತ್ತು. ಇದು ತಾಲೂಕು ಪಂಚಾಯತಿಯಿಂದ ಇದು ಜಿಲ್ಲಾ ಪಂಚಾಯತಿಗೆ ಹಣವನ್ನ ವರ್ಗಾವಣೆ ಮಾಡಿ ಆ ಒಂದು ಬಿಲ್ ಅನ್ನ ಪಡೆಯೋದಕ್ಕೆ ಈ ರೀತಿಯಾಗಿ ಪ್ಲಾನ್ ಅನ್ನ ಮಾಡಲಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಇನ್ನು ಈ ಒಂದು ಇಂಜಿನಿಯರ್ಗಳಾಗಿರ್ಬೋದು ಅಥವಾ ಸದ್ಯ ಸ್ಥಳೀಯರ ಅಥವಾ ಅಲ್ಲಿನ ಕಾಂಟ್ರಾಕ್ಟರ್ಗಳಾಗಿರ್ಬೋದು ಈ ರೀತಿಯಾಗಿ ಅವ್ಯವಹಾರ ಆರೋಪ ಅಂದ್ರೆ ಅವ್ಯವಹಾರ ಮಾಡಿರ್ಬೋದು ಅನ್ನೋದು ಆರೋಪವನ್ನ ಅಲ್ಲೇ ಅಂದ್ರೆ ನವಲಗುಂದ ಸ್ಥಳೀಯರು ಕೂಡ ಮಾಡ್ತಾ ಇದ್ದಾರೆ. ಸದ್ಯ ಇವನ್ನೆರಡೂನು ಕಟ್ಟಡಗಳನ್ನ ನೋಡಿದಾಗ ಯಾವುದೇ ರೀತಿಯಾಗಿ ದುರಸ್ತಿ ಆಗಿರುವುದಾಗ್ಲಿ ಅಥವಾ ಮೇಲೆ ಒಂದು ಕಾಮಗಾರಿಯಾಗಿ ಹೊಸ ಒಂದು ಏನ್ ನಿರ್ಮಾಣ ಆಗ್ಬೇಕಿದ್ದಂತ ಭವನ ಅದು ಕೂಡ ಆಗಿಲ್ಲ. ಹೀಗಾಗಿ ಇವರು ಈ ಒಂದು ಹಣವನ್ನ ಸಂಪೂರ್ಣವಾಗಿ ಕೊಳ್ಳೆ ಹೊಡೆಯೋದಕ್ಕಿಂತ ಮಾಡಿದ್ರೆ, ಅಷ್ಟೇ ಅಲ್ಲದೆ ಈ ಒಂದು ಬಿಲ್ ಅನ್ನ ತೆಗೆಸಿ ಯಾವುದೇ ರೀತಿಯಾಗಿ ಕೆಲಸವನ್ನ ಮಾಡದೆ ಆದ್ರೆ ವಿತೌಟ್ ಬಿಲ್ ವರ್ಕ್ ಆಗಿದೆ ಅನ್ನೋ ರೀತಿಯಾಗಿ ಮಾಡಿದ್ದಾರೆ ಅನ್ನೋ ಆರೋಪವನ್ನ ಈಗಾಗಲೇ ಅಲ್ಲಿನ
ಜೊತೆಯಲ್ಲಿ ಶ್ರೀಧರ್, ಅಂದ್ರೆ ಈಗ ಈ ರೀತಿಯಾಗಿ ಆಗಿದೆ ಅನ್ನುವಂಥ ಮಹತ್ವ ಆರೋಪ ನೀವು ಅಲ್ಲಿ ಹೋಗಿ ನೋಡಿದ್ರ? ಜೊತೆಯಲ್ಲಿ THO ಜೊತೆ ಈ ಬಗ್ಗೆ ಏನಾದ್ರು ಮಾತಾಡಿದ್ರೆ? ಯಾಕಂದ್ರೆ ಕಾಮಗಾರಿ ಆಗದಿನ ಅದು ಹೆಂಗ್ ಬಿಲ್ ಪಾಸ್ ಮಾಡ್ತಾರೆ? ನೀವು ಕೇಳಿದ್ರಾ THO ಜೊತೆ?
ಅಂದ್ರೆ ಇದು ಡಬಲ್ ಅವ್ರಿಗೆ ಬರುತ್ತೆ, ಅಂದ್ರೆ ಲಂಗೂಟಿ ಅಂತ ಡಬಲ್ ಇವರಿದ್ದಾರೆ. ಅವ್ರನ್ನ ಕೇಳಿದಾಗ, ನಾವು ಇಂಜಿನಿಯರ್ನ ಕೇಳಿದಾಗ ಅವರು ಕೂಡ ಇದ್ರ ಬಗ್ಗೆ ಮಾತಾಡ್ತೀನಿ, ಒಂದ್ ಬೈಟ್ ಕೊಡ್ತೀನಿ ಅನ್ನೋದು ಮಾತನ್ನ ಹೇಳಿದ್ರೆ ಬಿಟ್ಟು ಯಾವುದೇ ರೀತಿಯಾಗಿ ಮಾಹಿತಿಯನ್ನ ಹಂಚ್ಕೊಂಡಿಲ್ಲ. ಈ ನಿಟ್ಟಿನಲ್ಲಿ ನಾವು ಕೂಡ ಅಲ್ಲಿ ಹೋಗಿ ನೋಡಿದಂತ ವೇಳೆಯಲ್ಲಿ ಯಾವುದೇ ರೀತಿಯಾಗಿ ಕಾಮಗಾರಿ ನಮಗೂ ಕೂಡ ಕಂಡು ಬಂದಿಲ್ಲ. ಸದ್ಯ ನಾವು ಕೂಡ ದೃಶ್ಯಗಳಲ್ಲಿ ನೋಡಬಹುದು, ಸರ್ಕಾರಿ ಆಸ್ಪತ್ರೆ ಏನು ತುರ್ತು ಚಿಕಿತ್ಸಾ ಘಟಕ ಇದೆ, ಅದ್ರ ಮೇಲೆ ಒಂದು ಸಾಮಾನ್ಯವಾಗಿ ಒಂದು ಬಿಲ್ಡಿಂಗ್ ಆಗ್ಬೇಕಿತ್ತು. ಆದ್ರೆ ಇಲ್ಲಿವರೆಗೂ ಕೂಡ ಆ ಬಿಲ್ಡಿಂಗ್ ಆಗೇ ಇಲ್ಲ. ಅದು ಕೂಡ ಸಾಮಾನ್ಯವಾಗಿ ಎಲ್ಲರೂ ಕೂಡ ಬಂದಂತ ವೇಳೆಯಲ್ಲಿ ಗೊತ್ತೇ ಆಗುತ್ತೆ. ಅಷ್ಟೇ ಅಲ್ಲದೆ ನಾವು ಕೂಡ ದೃಶ್ಯಗಳಲ್ಲಿ ನೋಡ್ಬೋದು. ಇನ್ನು ಶವಾಗಾರದ ದುರಸ್ತಿ ಯಾವ ರೀತಿಯಾಗಿದೆ ಅಂದ್ರೆ, ಸದ್ಯ ಯಾವುದೇ ಒಂದು ಹಂಚನ್ನ ಚೇಂಜ್ ಮಾಡೋದಾಗ್ಲಿ ಅಥವಾ ಅದಕ್ಕೆ ಪೇಂಟ್ ಅನ್ನ ಹಚ್ಚೋದಾಗ್ಲಿ ಅಥವಾ ಸುತ್ತು ತಗಡನ್ನು ಹಾಕಿದ್ರೆ ಅದನ್ನ ಹಾಕ್ಬೇಕಾಗ್ಲಿ, ಅದ್ಯಾವುದೂ ಕೂಡ ಆಗಿಲ್ಲ. ಮಳೆ ಬಿಸಿಲು ಎಲ್ಲವನ್ನ ತಡೆದುಕೊಂಡು ಈಗ ಯಾವ ರೀತಿಯಾಗಿ ಶವಾಗಾರ ನಿರ್ಮಾಣ ಆಗಿತ್ತು.
ಶ್ರೀಧರ್, ಹಾಗೆ ಸಂಪರ್ಕದಲ್ಲಿರಿ. ಜೊತೆಲಿ ಈಗ ಸಾಮಾಜಿಕ ಕಾರ್ಯಕರ್ತ ಮಾಬು ಸಾಬ ಯರಗುಪ್ಪಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ಹೆಂಗ್ ಸರ್ ಇದು ಧಾರವಾಡದಲ್ಲಿ ಇಲ್ಲಿ ಯಾವುದೇ ರೀತಿಯಾದಂತ ಕಾಮಗಾರಿ ಆಗದೆ ಬಿಲ್ ಪಾಸ್ ಆಗ್ತಿದೆಯಲ್ಲ, ಏನ್ ಕತೆ ಇದು?
ಸರ್ ಇಲ್ಲಿ ಏನಾಗಿದೆ ಗೊತ್ತು, ಇಲ್ಲಿ ಅಲ್ಲೇನು ಪಂಚಾಯತ್ ರಾಜ್ ಇಂಜಿನಿಯರ್ ವಿಭಾಗದ ಒಬ್ಬ ಇಂಜಿನಿಯರು ಮತ್ತು ಇರ್ತಕ್ಕಂಥ ಗುತ್ತಿಗೆದಾರ ಸೇರಿ ಮಾಡಿರುವಂತ ಒಂದು ಕೆಲಸ ಸರ್ ಇದು. ಇವತ್ತು 2022-23ನೇ ಸಾಲಿನಲ್ಲಿ ಸರ್ ಇದು ಅನುದಾನ ಬರುತ್ತೆ ಸರ್. ಎಲ್ಲಿ ತಾಲೂಕ್ ಪಂಚಾಯತಿಗೆ ಅನುದಾನ ಬರುತ್ತೆ, ತಾಲೂಕ್ ಪಂಚಾಯತ್ ಅದು ಜಿಲ್ಲಾ ಇದು ಏನು ಸರ್, ಪಂಚಾಯತ್ ರಾಜ್ ಇಂಜಿನಿಯರ್ ವಿಭಾಗಕ್ಕೆ ಹೋಗುತ್ತೆ ಸರ್.
ಓಕೆ.
ಅಲ್ಲಿಂದ ಅವರು ಆ ಬಿಲ್ ಹೆಂಗ್ ಪಾಸ್ ಮಾಡ್ತಾರೋ ಏನೋ ಗೊತ್ತಿಲ್ಲ ಸರ್. ಇವತ್ತು ಶವಾಗಾರದಲ್ಲಿ ಇರ್ತಕ್ಕಂತಹ ಒಂದು ಶವಾಗಾರದ ಮೇಲೆ 3,82,000 ಸರ್. ಅಲ್ಲಿ ಒಂದು ಹಂಚು ಕೂಡ ಬದಲಾವಣೆ ಮಾಡಿಲ್ಲ, ಅಲ್ಲಿ ಒಂದು ಟ್ಯೂಬ್ ಒಂದು ಲೈಟು ಇಲ್ಲ ಸರ್ ಒಳಗೆ.
ಒಳಗೇನೂ ಇಲ್ಲ.
ಏನಿಲ್ಲ ಸರ್, ಅದನ್ನ ಬದಲಾವಣೆ ಮಾಡಿಲ್ಲ ಸರ್. 3,82,000 ರೂಪಾಯಿ ಪೂರ ಅಮೌಂಟ್ ತೆಗಿತಾರೆ. ಮತ್ತೆ ಹೇಳಿ ಸರ್, ಇಲ್ಲಿ ತುರ್ತು ಚಿಕಿತ್ಸಾ ಘಟಕ ಅಂತ ಹೇಳಿ ಘಟಕದ ಮೇಲೆ ಸಭಾಭವನ ಅಂತೇಳಿ 6,30,000 ತೆಗಿತಾರೆ ಸರ್ ಇವರು.
ಓಕೆ.
ಟೋಟಲ್ 10 ಲಕ್ಷದ ಮೇಲೆ ತೆಗಿತಾರೆ. ಬಟ್ ಇಲ್ಲಿ ಯಾವುದೇ ರೀತಿ ತುರ್ತು ಏನು ಚಿಕಿತ್ಸಾ ಘಟಕದ ಮೇಲೆ ಒಂದು ಇಟ್ಟಂಗಿನೂ ಹಚ್ಚಿಲ್ಲ ಸರ್ ಇವರು. ಅಲ್ಲಿ ಯಾವುದೇ ಸಭಾಭವನ ಇಲ್ಲ. ಇವತ್ತಿಗೂ ಕೂಡ ಅವರು ಬೇರೆ ಬೇರೆ ತಮ್ಮ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ಕೊಂತಾರೆ ಸರ್ ಅವರ ಆಸ್ಪತ್ರೆಯವರು. ಇಲ್ಲಿ ಎರಡು ಕಾಮಗಾರಿಗೆ ಸಂಬಂಧಪಟ್ಟಂಗೆ ನಾವು ಹೇಳೋದಾದ್ರೆ ಸರ್, ಬಿಲ್ ಅನ್ನ ಮಾತ್ರ ಇದಾಗಿದೆ ಸರ್, ಹೊರತು ಯಾವುದೇ ಕಾಮಗಾರಿ ಆಗಿಲ್ಲ ಸರ್ ಇದು.
ಜೊತೆಯಲ್ಲಿ ಈಗ ನೀವು ಸಾಮಾಜಿಕ ಕಾರ್ಯಕರ್ತ, ಇದು ಸ್ಥಳೀಯ ಶಾಸಕರ ಗಮನಕ್ಕೆ, ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ಬರಲೇ ಇಲ್ವಾ? ಬಂದಿದ್ಯಾ ಇಲ್ವಾ, ಏನಾಯ್ತು ಅಂತ?
ಈಗ ನಾವು ಒಂದ್ ಮಾತು ಹೇಳೋದೇನಂದ್ರೆ ಸರ್, ರಾಜಕೀಯವಾಗಿ ಯಾರ ಬೆಂಬಲ ಇಲ್ದು ಇಂಥ ಕೆಲಸ ಮಾಡಕ್ ಸಾಧ್ಯನೇ ಇಲ್ಲ ಸರ್. ರಾಜಕೀಯವಾಗಿ ಬೆಂಬಲ ಇದ್ದಾಗ ಒಬ್ಬ ಇರ್ತಕ್ಕಂಥ ಇಂಜಿನಿಯರು ಮತ್ತೆ ಗುತ್ತಿಗೆದಾರ ಸೇರಿ ಮತ್ತೆ ಈ ರೀತಿ ಅವ್ಯವಹಾರ ಮಾಡ್ತಾರೆ ಕೆಲಸ ಅದು ಸರ್. ಮೇನ್ ಇರ್ತಕ್ಕಂಥ ಇವತ್ತು ಮಿನಿ ವಿಧಾನಸೌಧ ಮುಂದೆ ಹಾದು ಮಿನಿ ವಿಧಾನಸೌಧಕ್ಕೆ ನಾವು ಏನು ಸರ್ಕಾರಿ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಇದೆ, ಅದ್ರ ಹತ್ರನೇ ಪುರಸಭೆ ಇದೆ, ಮುಂದೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಇದೆ. ಅಲ್ಲಿರ್ತಕ್ಕಂಥ ಮಿನಿ ವಿಧಾನಸೌಧ ಅದರ ಎದುರಿಗೆ ಮತ್ತೆ ಮುಂದೆ ಹೋದಾಗ ಮಿನಿ ಇದೆ, ನೀರಾವರಿ ಇಲಾಖೆ ಇದೆ, ಪೂರ ಇಲಾಖೆ ಇದ್ರೂ ಕೂಡ ಅಷ್ಟೆಲ್ಲ ಕೂಡ ಇವತ್ತು ಕಣ್ಣೆದುರಿಗೆ ಇರ್ತಕ್ಕಂಥ ಕಾಂತ ಎಲ್ಲರಿಗೂ ಕಾಣ್ತೇವೆ ಸರ್. ಎಲ್ಲರೂ ಬಂದು ನೋಡುವಂತ ಒಂದು ಕಟ್ಟಡಕ್ಕೆ ಮತ್ತೆ ಈ ರೀತಿಯಾಗಿ ಇವರು ಬಿಲ್ ತೆಗಿತಾರ ಅಂದ್ರೆ ಇನ್ನು ಹಳ್ಳಿವಾರು ಇನ್ನು ಜನ
ಎಲ್ಲರಿಗೂ ಗೊತ್ತಿದ್ರು ಕೂಡ ಸುಮ್ಮನಿದ್ದಾರೆ ನೋಡ್ಕೊಂಡು.
ಸರ್, ಇಷ್ಟೆಲ್ಲ ಜನ ಸಂದಣಿ ಇರ್ತಕ್ಕಂಥ ಪ್ರದೇಶದಲ್ಲಿಯೇ ಇಷ್ಟೆಲ್ಲ ಇವರು ಓಪನ್ ಆಗಿ ಏನಂದ್ರೆ ಯಾರು ಏನ್ ಮಾಡ್ತಾರಪ್ಪ ನಮ್ಗೆ ಅನ್ನುವಂತ ಮಟ್ಟಕ್ಕೆ ಇವತ್ತು ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಇದಾಗಿದ್ದಾರೆ ಸರ್.
ಎಸ್ ಜೊತೆಲಿ ಧನ್ಯವಾದಗಳು ಬಾಬು ಸಾಬ್ ಅವರು guarantee news ಜೊತೆ ಮಾತನಾಡಿದ್ದಕ್ಕೆ. ಎಸ್, ಹಾಗೆ ಗಮನಿಸ್ತಾ ಇದ್ದೀವಲ್ಲ, ನಾವು ಈಗಾಗಲೇ ಸಂಗಪ್ಪ ಲಂಗೋಟಿ ಅಂತ AEE ಅವರಿಗೆ ಸಂಪರ್ಕ ಮಾಡ್ತಾ ಇದೀವಿ, ಆದರೆ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಪಿಕ್ ಮಾಡ್ತಾ ಇಲ್ಲ ಅವರು. ಉತ್ತರ ಕೊಡಬೇಕು ಅಂದ್ರೆ ಕಾಮಗಾರಿನೇ ಆಗ್ದೇನೆ ಅದು ಹೆಂಗು ಬಿಲ್ ಪಾಸ್ ಆಗುತ್ತೆ? ಈ ಬಿಲ್ ಪಾಸ್ ಆಗುವಂತ ಸಂದರ್ಭದಲ್ಲಿ ಕಾಮಗಾರಿಯ ಹೊತ್ತಿನಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಬರಬೇಕು, ಸ್ಥಳ ವೀಕ್ಷಣೆ ಮಾಡಬೇಕು, ಪರಿಶೀಲನೆ ಮಾಡಬೇಕು, ಇಂಜಿನಿಯರ್ಸ್ಗಳು ಒಂದಿಷ್ಟು ರಿಪೋರ್ಟ್ಸ್ಗಳನ್ನ ಕೊಡಬೇಕು. ಏನೂ ಇಲ್ಲದೆ ಈ ರೀತಿಯಾಗಿ ಹಿಂಗೆ ದುಡ್ಡು ಹೊಡಿತಾರೆ ಅನ್ನುವಂಥ ಮಹತ್ವದ ಆರೋಪ ಬರ್ತಿದೆ. ಹಾಗಾದ್ರೆ ಸ್ಥಳೀಯ ಶಾಸಕರ ಗಮನಕ್ಕೆ ಬಂದಿಲ್ವಾ? ಬಂದಿದ್ರು ಸುಮ್ಮನಿದ್ದಾರ? ಇನ್ನಾದರೂ ಕೂಡ ಎಚ್ಚೆತ್ತುಕೊಂಡು ಅಲ್ಲಿ ಏನಾಗಿದೆ, ಅವ್ಯವಹಾರದ ಹಿಂದೆ ಯಾರ್ಯಾರಿದ್ದಾರೆ ಅವೆಲ್ಲವನ್ನ ನೋಡುವಂತ ಕೆಲಸ ಆಗಬೇಕು.